ಚಳಿಗಾಲ ಶುರುವಾಗಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿಯ ಕೂಲ್ ಕೂಲ್ ವೆದರ್ ಸಿಟಿನ ಗಡಗಡ ನಡುಗಿಸ್ತಾ ಇದೆ. ಚಳಿಯಿಂದ ಬಚಾವ್ ಆಗೋಕೆ ವೆರೈಟಿ ವೆರೈಟಿ ಸ್ವೆಟರ್, ಜರ್ಕಿನ್ಗಳು ರಾಜಧಾನಿಗೆ ಲಗ್ಗೆ ಇಟ್ಟಿವೆ.
ವೆರೈಟಿ ವೆರೈಟಿ ಟೋಪಿಗಳು, ಸ್ವೆಟರ್, ಜರ್ಕಿನ್, ಮಫ್ಲರ್ಗಳು ಸಿಟಿ ಮಂದಿ ಭರ್ಜರಿ ಶಾಪಿಂಗ್ ಮಾಡ್ತಿದ್ದಾರೆ. ಸಿಲಿಕಾನ್ ಸಿಟಿಯಲ್ಲಿ ಚಳಿ ಹೆಚ್ಚಾಗಿದ್ದು ಸ್ವೆಟರ್ಸ್, ಸ್ಕಾರ್ಫ್ಗಳಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಚಳಿಗಾಲ ಶುರುವಾಗಿದೆ. ಅದರಲ್ಲೂ ನಗರದಲ್ಲಿ ಈ ಬಾರಿ ಚಳಿ ಪ್ರಮಾಣ ಜಾಸ್ತಿ ಇದ್ದು ಸಿಟಿ ಮಂದಿ ಗಡಗಡ ನಡುಗುತ್ತಿದ್ದಾರೆ. ತಣ್ಣನೆಯ ಗಾಳಿ, ಮಂಜು, ಗಾರ್ಡನ್ ಸಿಟಿ ಊಟಿ ಫೀಲ್ ಕೊಡ್ತಿದೆ. ಹೀಗಾಗಿ ವಿಂಟರ್ ಸೀಸನ್ ಬಟ್ಟೆಗಳಿಗೆ ಫುಲ್ ಡಿಮ್ಯಾಂಡ್ ಬಂದಿದೆ. ವೆರೈಟಿ ವೆರೈಟಿ ಫುಲ್ಲೋವರ್ಸ್, ಟೊಪ್ಪಿ, ಸ್ವೆಟರ್ಗಳು, ಜರ್ಕಿನ್ಗಳು ಎಂಟ್ರಿ ಕೊಟ್ಟಿವೆ. ಅದರಲ್ಲೂ ಹರಿಯಾಣ, ಕಾಶ್ಮೀರ, ರಾಜಸ್ಥಾನ, ಲಖನೌ, ಪಂಜಾಬ್ನಿಂದ ಬಂದಿರೋ woollen tops, woollen accessories, blankets, snow proof jackets, sweat coats, mufflers ಗ್ರಾಹಕರನ್ನ ಆಕರ್ಷಿಸುತ್ತಿವೆ.
ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿದೆಯಲ್ಲ, ಈಗ ಎಲ್ಲ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಮೈನಸ್ ಡಿಗ್ರಿಯಲ್ಲಿ ಈ ಥರ ಕೋಟ್ಸು, ಜಾಕೆಟ್ಸ್ ಎಲ್ಲ ನೋಡ್ತಾ ಇದ್ದೀವಿ. ಮತ್ತು ಈ ಕಡೆ ಬಂದ್ವಿ, ಇದು ಸ್ವಲ್ಪ ಅಫೋರ್ಡಬಲ್ ಅನಿಸ್ತು. ಸೊ ಈ ಸ್ಟೋರ್ಗೆ ಬಂದಿದ್ದೀವಿ. ತುಂಬ ಕಲೆಕ್ಷನ್ಸ್ ಇದೆ ಆ್ಯಕ್ಚುಲಿ, ತುಂಬ ವೆರೈಟಿ. ಇವರು ಆ್ಯಕ್ಚುಲಿ ಒಳ್ಳೆ ಡಿಸ್ಕೌಂಟ್ ಕೊಟ್ಟರೆ ನಾವು ಒಂದು ಮಫ್ಲರು ಅದು ಇದು ಅಂತ ತೊಗೊಂಡು ಹೋಗ್ಬೋದು. ಬಟ್ ಇವರು ಸ್ವಲ್ಪ ಕೊಡ್ತಾ ಇಲ್ಲ.
ಒಟ್ನಲ್ಲಿ ಈ ಬಾರಿ ವಿಂಟರ್ ಕ್ಲಾತ್ ಕಲೆಕ್ಷನ್ಸ್ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಪೂರ್ಣಿಮಾ, TV9, Bengaluru.